ದೇವಿ ತ್ವಂ ವಿಷ್ಣು ನಾದತಂ ತ್ವಂ ಚಂ ಧಾರಯಾಮಿ ಮಾಂ ದೇವಿ ಪವಿತ್ರ ಮುಕುರ್ಚಾಸನ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಶುದ್ಧೋದಕೇನ ಸ್ನಾಪಯಾಮಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಮಂಗಲಂ ಜಯ ಮಂಗಲಂ ಜಯ ಮಂಗಲ ಮನೋಹರಗೆ, ಚಂದದಿ ಬೆಳಗಿರಿ ಚದುರರೆಲ್ಲರೂ ಕೂಡಿ ಚಂದ್ರಶೇಖರಗೆ, ಚಂದ್ರಶೇಖರಗೆ. ಮಂಗಲಂ ಜಯ ಮಂಗಲಂ ಜಯ ಮಂಗಲ ಮನೋಹರಗೆ, ಚಂದದಿ ಬೆಳಗಿರಿ ಚದುರರೆಲ್ಲರೂ ಕೂಡಿ ಚಂದ್ರಶೇಖರಗೆ, ಚಂದ್ರಶೇಖರಗೆ. ಕೈಲಾಸ ಅಧಿಪತಿ ಕಪ್ಪು ಕೊರಳ ಶಿವಶಂಕರಲಿಂಗನಿಗೆ, ಕೈಲಾಸ ಅಧಿಪತಿ ಕಪ್ಪು ಕೊರಳ ಶಿವಶಂಕರಲಿಂಗನಿಗೆ, ತ್ರಿಶೂಲಧಾರಿ ಗಂಗಾಧರ ಶಿವನಂದಿ ವಾಹನಗೆ, ತ್ರಿಶೂಲಧಾರಿ ಗಂಗಾಧರ ಶಿವನಂದಿ ವಾಹನಗೆ. ಮಂಗಲಂ ಜಯ ಮಂಗಲಂ ಜಯ ಮಂಗಲ ಮನೋಹರಗೆ, ಚಂದದಿ ಬೆಳಗಿರಿ ಚದುರರೆಲ್ಲರೂ ಕೂಡಿ ಚಂದ್ರಶೇಖರಗೆ, ಚಂದ್ರಶೇಖರಗೆ. ಗೋನ್ಯಾಳ ಸ್ಥಳದಲ್ಲಿ ಜನಿಸಿ ಲೀಲೆಯ ಮಾಡಿದ ಈಶನಿಗೆ, ಗೋನ್ಯಾಳ ಸ್ಥಳದಲ್ಲಿ ಜನಿಸಿ ಲೀಲೆಯ ಮಾಡಿದ ಈಶನಿಗೆ, ಕದರಿನ ದುಡ್ಡಿಗೆ ಸತ್ತ ಪಿಡ್ಡವ್ವನ ಎಬ್ಬಿಸಿದಾತನಿಗೆ. ಮಂಗಲಂ ಜಯ ಮಂಗಲಂ ಜಯ ಮಂಗಲ ಮನೋಹರಗೆ, ಚಂದದಿ ಬೆಳಗಿರಿ ಚದುರರೆಲ್ಲರೂ ಕೂಡಿ ಚಂದ್ರಶೇಖರಗೆ, ಚಂದ್ರಶೇಖರಗೆ. ಕೃಷ್ಣಾ ತೀರದಲ್ಲಿ ಕ್ಷೇತ್ರವೆನಿಸಿದ ತಿಂತಣಿ ಮೌನರಿಗೆ, ಕೃಷ್ಣಾ ತೀರದಲ್ಲಿ ಕ್ಷೇತ್ರವೆನಿಸಿದ ತಿಂತಣಿ ಮೌನರಿಗೆ, ನಾನಾ ದೇವರ ನಿರ್ಮಾಣ ಮಾಡಿದ ಸದ್ಗುರು ಮೌನಗೆ, ನಾನಾ ದೇವರ ನಿರ್ಮಾಣ ಮಾಡಿದ ಸದ್ಗುರು ಮೌನಗೆ. ಮಂಗಲಂ ಜಯ ಮಂಗಲಂ ಜಯ ಮಂಗಲ ಮನೋಹರಗೆ, ಚಂದದಿ ಬೆಳಗಿರಿ ಚದುರರೆಲ್ಲರೂ ಕೂಡಿ ಚಂದ್ರಶೇಖರಗೆ, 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 ಚಂದ್ರಶೇಖರಗೆ.
ಅಂದ್ರೆ ಇನ್ನೊಂದು.
ನೀವು ಅನ್ರಿ ಬೇಕಾದ್ರೆ ಒಂದು ಮಾಲಕ್.
ಅನ್ರಿ ಅನ್ರಿ. ಆರುತಿ ಬೆಳಗಿರಿ ಆನಂದ ರೂಪ ಜಂಗಮಗೆ, ತಪ್ಪವಿದ್ದರೆ ಒಪ್ಪುವಂಥ ಸರ್ಪಭೂಷಣಗೆ. ಕನ್ಯೆಯರು ಬಂದು ಕೈಯಲ್ಲಿ ಆರುತಿಯ ಹಿಡಿದು ಆರುತಿ ಬೆಳಗಿರಿ ಶ್ರೀ ಸಿದ್ದೇಶ್ವರನಿಗೆ ಶಿವ ಶಿವ ಎಂದು. ಆರುತಿ ಬೆಳಗಿರಿ ಆನಂದ ರೂಪ ಜಂಗಮಗೆ, ತಪ್ಪವಿದ್ದರೆ ಒಪ್ಪುವಂಥ ಸರ್ಪಭೂಷಣಗೆ. ಕರುಣಾ ಮಹನೀಯರು ಕಳವಳ ಮಂದಗಮನಿಯರು, ಕಾಮ ಹರ ಶಿವ ಕಾಮ ಕ್ರೋಧಿತ ಕಾಮಿತ ರಾಯನಿಗೆ. ಆರುತಿ ಬೆಳಗಿರಿ ಆನಂದ ರೂಪ ಜಂಗಮಗೆ, ತಪ್ಪವಿದ್ದರೆ ಒಪ್ಪುವಂಥ ಸರ್ಪಭೂಷಣಗೆ. ದರೆಯೊಳು ದಿಟವಾದ ಬೀಳಗಿ ಗ್ರಾಮದಲ್ಲಿರುವ ಶ್ರೀ ಸಿದ್ದೇಶ್ವರ ಪಾದಕ್ಕೆ ಬೆಳಗಿರಿ ಮಂಗಳ ಶುಭದಿಂದ. ಆರುತಿ ಬೆಳಗಿರಿ ಆನಂದ ರೂಪ ಜಂಗಮಗೆ, ತಪ್ಪವಿದ್ದರೆ ಒಪ್ಪುವಂಥ ಸರ್ಪಭೂಷಣಗೆ, ಸರ್ಪಭೂಷಣಗೆ. ಹರ ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಾಮೇ ಕಾಮನ್ ಕಾಮ ಕಾಮಃ ಮಯ್ಯಂ ಕಾಮೇಶ್ವರ ವೈ ಶ್ರವಣದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯಶೋಭ್ಯಂ ರೂಪಂ ವ್ಯಾದೇವಿ ಸರ್ವಮಂಗಳಂ ತ್ರಯ ಸರ್ವನಾಥ ಪುಸಂ ಸಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ್.
ನಮ ಪಾರ್ವತಿ ಹರ ಮಹಾದೇವ.
ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ.
ಜೈ. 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 ಮಂಗಳಂ ಜಯ ನಮ ಪಾರ್ವತಿ ಪದೇ ಮಹಾದೇವ.
ಬಂದ ಒಯ್ತಾರೆ.
ಫೋನ್ ಸ್ವಲ್ಪ ಕೊಡ್ಬೇಕಾದ್ರೆ ಮಾಡಿಕೊಡು. ಜಾಸ್ತಿ ಪೂಜೆ ಮಾಡ್ತಾರ. ಯಾರು ಊಟ ಮಾಡ್ತಾರೆ ಮಾಡ್ತಾರ.
ಯಾವ್ದಾರು ಮಾಡ್ತಾರ.
ಬಡ ಇಲ್ಲ ಇಲ್ಲ ವಿಡಿಯೋ ಬರ್ತಿಲ್ಲ ಬಡ.
ಹ್ಮ್.
ಇವತ್ತು ವಿಡಿಯೋ ಏನಂದ್ರೆ ನಂಗೆ ಎಲ್ಲ.
ಹೂವಿನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ. ಎತ್ತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ. ಪರಶಿವ ಪಂಚಗಳಿಂದುದಯಿಸಿ ಪರಮತವನು ಜಯಿಸಿ, ಉದಯಿಸಿ ಪರಮತವನು ಜಯಿಸಿ, ಪರಿಪೂತವೆನಿಸಿದ ಶಿವಮತವನು ನೆಲೆಗೊಳಿಸಿದ ಪೂಜ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ. ಎತ್ತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ. ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತಿ ಸಮೂಹಕ್ಕೆ, ಬೋಧಿಸಿ ವಿರತಿ ಸಮೂಹಕ್ಕೆ, ಲಿಂಗಾನಂದವ ಚಂದದಿ ಲಿಂಗದೊಳಡಗಿದ ಮಹಿಮಾಶೀಲರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಎತ್ತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ. ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಗುರು ಸಾರ್ವಭೌಮರಾಗಿ. ಕವಿ ಶ್ರೀ ಹರೀಶ್ವರ ಹೃದಯ ಕಮಲದೊಳು ನೆಲೆಸಿದ ಪೂಜ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ. ಎತ್ತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ, ಜಗದ್ಗುರು ರೇಣುಕಾಚಾರ್ಯರಿಗೆ.